ಚಪ್ಪಾಳೆ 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 ಚಪ್ಪಾಳೆ.
ಕಾಶಿಫಾ ತಜರಿನ್ ವಿಜ್ಞಾನ ವಿಭಾಗದಲ್ಲಿ ಮಾನ್ವಿ ತಾಲೂಕಿಗೆ ಪ್ರಥಮ. ಟಿಪ್ಪು ಸುಲ್ತಾನ್ ಸಂಘದಿಂದ ಕಾಶಿಫಾ ತಜರಿನ್ಗೆ ಸನ್ಮಾನ. ಜ್ಞಾನದ ಮುಂದೆ ಯಾವ ಶಕ್ತಿಯೂ ಇಲ್ಲವೆಂದ ದೇವರಾಜ. ನನ್ನ ತಂದೆ ತಾಯಿಯೇ ಸ್ಫೂರ್ತಿ ಎಂದ ಕಾಶಿಫಾ ತಜರಿನ್. ಆರ್ನೂರು ಅಂಕಕ್ಕೆ ಐನೂರ ಎಂಬತ್ತ ಒಂಬತ್ತು ಅಂಕ ಪಡೆದ ಕಾಶಿಫಾ ತಜರಿನ್. ಮಾನ್ವಿ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ಮಹಬೂಬ್ ಕುರೇಶಿ ಅವರು ಸಾಮಾಜಿಕ ಕಾರ್ಯ ಮಾಡುವುದರ ಜೊತೆಗೆ ವಿಜ್ಞಾನ ವಿಭಾಗದಲ್ಲಿ ಮಾನ್ವಿ ತಾಲೂಕಿಗೆ ಪ್ರಥಮ ಶ್ರೇಯಾಂಕ ಪಡೆದ ಕಾಶಿಫಾ ತಜರಿನ್ ಅವರನ್ನ ಟಿಪ್ಪು ಸುಲ್ತಾನ್ ಸಂಘದ ಪದಾಧಿಕಾರಿಗಳು ಸನ್ಮಾನಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ನೆಲೆಸಿರುವ ಎಕೆ ಜಾಗೀರ್ದಾರ್ ಕುಟುಂಬದಲ್ಲಿ ಕಾಶಿಫಾ ತಜರಿನ್ ರಾಯಚೂರು ಜಿಲ್ಲೆಗೆ ಮೂರನೇ ಶ್ರೇಯಾಂಕ ಬಂದಿದ್ದರಿಂದ ಒಂದು ರೀತಿ ಖುಷಿಯ ವಾತಾವರಣ ಮೂಡಿಬಂದಿದೆ. ಸೋಲು ಗೆಲುವಿನ ಮೆಟ್ಟಿಲು, ಆದರೆ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಯಾವುದಕ್ಕೂ ಹೆದರದೆ ಮನಸ್ಸು ಗಟ್ಟಿ ಮಾಡಿಕೊಂಡು ನಿರಂತರತೆಯಲ್ಲಿ ಅಧ್ಯಯನ ಮಾಡಿದರೆ ಹೆಚ್ಚು ಅಂಕ ಗಳಿಸಲು ಸಾಧ್ಯ. ಆದರೆ ಅನಾಹುತ ಮಾಡಿಕೊಳ್ಳುವ ಹಂತಕ್ಕೆ ತೆರಳಬಾರದು ಎಂದು ಬುದ್ಧಿಜೀವಿ ಜೆಎಚ್ ದೇವರಾಜು ಸಲಹೆ ಕೊಟ್ಟಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಅಲ್ಲಿ ಪ್ರವೇಶ ಪ್ರವೇಶ ಪಡುವುದಕ್ಕೆ ಇದು ಇದೆ, ಒಂದು ಆ, ಒಂದು ಇದು ಇದೆ, ಇದೆ ಒಂದು ಸ್ಫೂರ್ತಿ, ಆಸಕ್ತಿ ಇದೆ. ಅದು ದೇವರ ಆಶೀರ್ವಾದ ಇದ್ರೆ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಮತ್ತು ಎಲ್ಲ ನೀವು ಟಿ ವಿ ರಿಪೋರ್ಟರ್ ವರದಿಗಾರರಿಗೆ ನಾನು ಹೃತ್ಪೂರ್ವಕ ವಂದನೆಗಳು ಸಲ್ಲಿಸುತ್ತೇನೆ. ಪಡೋದು ಅವಶ್ಯಕತೆ ಇಲ್ಲ. ಅವರು ತಮ್ಮಲ್ಲಿ ಪರಿಶ್ರಮದಿಂದ ದೇವರ ಮೇಲೆ ನಂಬಿಕೆ ಇಟ್ಟಿದ್ರೆ ತ ನೀವು ಸಹ ಪಾಸಾಗುತ್ತೀರಿ. ಇದು ನನ್ನ ಮಗಳು ಪಾಸಾಗಲಿಕ್ಕೆ ಕಾರಣ ಪರಿಶ್ರಮವೇ ಹೇಳ್ತೀನಿ, ಹೊರತು ಏನಿಲ್ಲ. ಪರಿಶ್ರಮದಿಂದನೇ ದೇವರದ ಪ್ರತಿಫಲ ಕೊಡುತ್ತಾನೆ. ದೇವರ ಫಲ ಪ್ರತಿ ಕೊಟ್ಟದ ಮೇಲೆ ಅದು ಸನ್ಮಾನ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ ಹೇಳುತ್ತೇನೆ. ಫೇಲ್ ಆದೆಂದು ದುಃಖ ಪಡಬಾರ್ದು. ಅವರು ಸಹ ಪರಿಶ್ರಮ ಪಟ್ಟು ದೇವರ ಮೇಲೆ ನಂಬಿಕೆ ಇಟ್ಟು ಅವರನ್ನು ಪಾಸಾಗುವ ಧೈರ್ಯವನ್ನು ಸ್ಫೂರ್ತಿದಾಯಕವಾಗಿ ನಾನು ಕೇಳಿಕೊಳ್ತೇನೆ. ಎಲ್ಲರೂ ಮುಂದಿನ ಹೆಜ್ಜೆ, ಫೇಲ್ ಆದ ತಕ್ಷಣ ಯಾವಾಗಲೂ ಮನುಷ್ಯ ಇದಾಗಬಾರ್ದು. ಅದನ್ನು ದೇವರ ಮೇಲೆ ನಂಬಿಕೆ ಇಟ್ಟು ಪರಿಶ್ರಮ ಪಟ್ಟು ತಮ್ಮ ವೈಯಕ್ತಿಕ ಹೆಜ್ಜೆಯನ್ನು ಮುಟ್ಟಿ ತಮ್ಮ ಗುರಿ ಸಾಧನೆ ಮಾಡಬೇಕೆಂದು ಕೇಳಿಕೊಳ್ತೇನೆ ನಾನು.
ಎಲ್ಲರಿಗೂ ನಮಸ್ಕಾರ. ನಾನು ಕಾಶಿಫಾ ತಜ್ರೀನ್. ಆ, ನಾನು ಈ ಸ್ಥಾನ ತಲುಪಲು ಮೊದಲು ಅಲ್ಲಾಹ್ ಮತ್ತು ನನ್ನ ತಂದೆ ತಾಯಿ, ನನ್ನ ಸಹೋದರರು ಎಲ್ಲರೂ ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಹಾಗೂ ನನ್ನ ಗುರುಗಳಿಗೆ, ನನ್ನ ಕಾಲೇಜಿನ ಸರ್ವೋದಯ ಕಾಲೇಜಿನ ಗುರುಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಆ, ಈ ಸ್ಥಾನ ತಲುಪಲು ನೀವು ಪರಿಶ್ರಮ ಪಡಬೇಕು. ನಾನು ಹೇಳುವುದು ಏನೆಂದರೆ, ಆ, ಈಗ ಯಾರು ಫೇಲ್ ಆಗಿದ್ದಾರೆ, ರಿಸಲ್ಟ್ ಕಂಪ್ಲೀಟ್ ಆಗಿಲ್ಲ, ಅವರಿಗೆ ಈಗ ಬಡ ಭಯ ಪಡಬಾರ ಭಯ ಪಡಬಾರದು ಮೊದಲು ಫಸ್ಟ್ ಅದು. ಯಾಕಂದರೆ ಇಲ್ಲೇ ಹೋಪ್ ಲೂಸ್ ಮಾಡಬಾರ್ದು. ಇನ್ನು ಮುಂದೆ ಇದೆ, ಇದೇ ಲಾಸ್ಟ್ ಎಕ್ಸಾಮ್ ಅಲ್ಲ, ಇನ್ನು ಮುಂದೆ ಡಿಗ್ರಿ ಇದೆ, ಇನ್ನು ಜಾಸ್ತಿ ಮಾಡ್ಬೋದು, ಇದೇ ಲಾಸ್ಟ್ ಅಲ್ಲ. ನೀವು ಫಸ್ಟ್ ಧೈರ್ಯ ಇಟ್ಟು ಇನ್ನು ಪ್ರಿಪ್ರೇಷನ್ ಮಾಡಿ, ಎಲ್ಲ ಕ್ವಶನ್ ಪೇಪರ್ಸನ್ನು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ರೆಫರ್ ಮಾಡಿ, ಅದು ಮಾಡಿ ಆ, ಮಾಡ್ಬೋದು, ಕ್ರ್ಯಾಕ್ ಮಾಡ್ಬೋದು, ಏನು ಅದರಲ್ಲಿ ಡಿಫಿಕಲ್ಟಿ ಇಲ್ಲ. ಅಷ್ಟು ಹೇಳಿ ಧೈರ್ಯ ಲೂಸ್ ಮಾಡಬೇಡ್ರಿ, ಮುನ್ನ ಇನ್ನು ಮುಂದೆ ಇನ್ನೂ ಜಾಸ್ತಿ ಇದೆ ಅಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.
ನೀವು ಯಾವ ರೀತಿ ಸ್ಟಡಿ ಮಾಡ್ತಾಯಿದ್ರಿ? ಎಷ್ಟು ಅವರಲ್ಲಿ ಮಾಡ್ತಾಯಿದ್ರಿ?
ಕಾಲೇಜ್ನಲ್ಲಿ ಜಾಸ್ತಿ ಸ್ಟಡಿ ಆಗ್ತಿತ್ತು. ಕಾಲೇಜ್ ಟೈಮಿಂಗ್ ಜಾಸ್ತಿ ಇತ್ತು, ಏಯ್ಟ್ ಟು ಏಯ್ಟ್ ಇತ್ತು. ಅಲ್ಲಿ ಸ್ಟಡಿ ಅವರ್ಸ್ ಇತ್ತು, ಅಲ್ಲಿ ಜಾಸ್ತಿ ಆಗ್ತಿದ್ವಿ. ಟೀಚರ್ಸ್ ಜೊತೆ ಇಂಟರ್ಯಾಕ್ಟ್ ಮಾಡ್ತಿದ್ವಿ, ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡೋದು ಎಲ್ಲ.
ನಿಮ್ಮ ತಂದೆಯವರು ನಿಮ್ಮ ತಂದೆ ತಾಯಿಯವರು ಯಾವ ರೀತಿ ಸ್ಫೂರ್ತಿ ಕೊಡ್ತಾಯಿದ್ರು ನಿಮಗೆ?
ಹಾಂ, ತಂದೆ ತಾಯಿನೇ ಬಹಳ ಇನ್ಸ್ಪಿರೇಷನ್ ಕೊಡ್ತಾರೆ. ಅವರೇ ಓದಿರಿ ಓದಿರಿ ಅಂತ ಮುಂದೆ ನಿಮಗೆ ಕಳಿಸೋದು ಜಾಸ್ತಿ.
ಹ್ಞೂ, ಅಲ್ಲ, ಇದು ಈಗ ಈ ರೀತಿಯಾಗಿ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ ರೀತಿ ಟೀಚರ್ಸ್ ನಿಮಗೆ ಕೋಪ್ರೇಟ್ ಕೊಡ್ತಾಯಿದ್ರು?
ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಿದ್ರು, ಕ್ಲಾಸಸ್ ಚಲೋ ಆಗಿ ತೊಗೊತಿದ್ರು, ಇಂಟರಾಕ್ಟಿವ್ ಸೆಷನ್ಸ್, ಮಧ್ಯದಲ್ಲಿ ಕ್ವಶನ್ಸ್ ಕೇಳೋದು ಅದೆಲ್ಲ ಮಾಡ್ತಿದ್ರು. ಡೌಟ್ಸ್ ಏನಾದರೂ ಕೇಳೋಕೆ ಹೋಗಿದ್ರೆ ಕ್ಲಿಯರ್ ಮಾಡ್ತಿದ್ರು.